ಎಲ್ಲರಿಗೂ ನಮಸ್ಕಾರ, Kalasa cooking ಗೆ ಸ್ವಾಗತ. ಈ ದಿನ ನಾವು ತುಂಬ ಹೆಲ್ದಿಯಾಗಿ ಪೌಷ್ಟಿಕಾಂಶ ತುಂಬಿರುವಂಥ ನುಗ್ಗೆಕಾಯಿ ಸೊಪ್ಪು ಮತ್ತು ಮೊಳಕೆ ಕಟ್ಟಿರುವ ಕಡಲೆಕಾಳನ್ನು ಹಾಕಿ ಪಲ್ಯ ಮಾಡೋದು ನೋಡೋಣ. ನೋಡಿ, ಈ ಥರ ಹೆಲ್ದಿ ಫುಡ್ಡು ನಾವು ನಮ್ಮ ಮನೇಲಿ ಅಟ್ಲೀಸ್ಟ್ ವಾರಕ್ಕೊಂದ್ಸಲಿ ಆದರೂ ಮಾಡಿ ಮಕ್ಕಳಿಗೆ, ದೊಡ್ಡವ್ರಿಗೆ, ಹೆಣ್ಮಕ್ಳಿಗೆ ಎಲ್ಲ ಕೊಡಬೇಕು. ಯಾಕಂದರೆ ಯಾವಾಗಲೂ ಈ ನಡುವೆ ಮಕ್ಕಳು ಜಂಕ್ ಫುಡ್ ಮೇಲೆ ತುಂಬ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾರೆ. ಬಟ್ ಈ ಥರ ಹೆಲ್ದಿ ಡಿಶಸ್ನ ಅವ್ರಿಗೆ ಅಭ್ಯಾಸ ಮಾಡಬೇಕು. ನೋಡಿ, ಈ ಥರ ಪೌಷ್ಟಿಕಾಂಶ ತುಂಬಿರೋ ಅಂಥ ಒಳ್ಳೆ ಫುಡ್ಡನ್ನ ಮನೆಯಲ್ಲಿ ತಯಾರಿಸೋದು ಹೇಗೆ ಅಂತ ನೋಡೋಣ. ಇದು ನುಗ್ಗೆ ಸೊಪ್ಪು ಒಂಚೂರು ಕಹಿ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಪಲ್ಯ ಮಾಡಿದಾಗ. ನೋಡಿ, ಈಗ ಒಂದು ಕುಕ್ಕರ್ಗೆ ಒಂದು ಬೌಲಷ್ಟು ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು 2-3 ಸಲ ಉಪ್ಪು ನೀರಲ್ಲಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ, ನೀರೆಲ್ಲ ತೆಗೆದು. ಈಗ ಅದೇ ಬೌಲಲ್ಲಿ ಒಂದು ಕಪ್ಪಷ್ಟು ಮೊಳಕೆ ಕಟ್ಟಿರುವಂಥ ಕಡಲೆಕಾಳನ್ನ ಹಾಕಿ ಅದು ಮುಳುಗೋವರೆಗೂ ನೀರು ಹಾಕಿ ಬೇಯಿಸೋಕೆ ಇಟ್ಕೊಳ್ಳಿ. ಇಲ್ಲಿ ಬೇಯಿಸ್ಬೇಕಾದ್ರೆ ನೀವು ಉಪ್ಪು ಹಾಕಬಾರ್ದು, ಉಪ್ಪು ಹಾಕಿದ್ರೆ ಬೇಯೋದಿಲ್ಲ. ಈಗ ಅದನ್ನು 3-4 ವಿಷಲ್ ಬರೋವರೆಗೂ ಬಿಡಿ. ಈಗ ನೋಡಿ, ವಿಷಿಲ್ ಬಂದಿದೆ, ತಣ್ಣಗಾದ್ಮೇಲೆ ತೆಗಿತಿದ್ದೀನಿ. ಈ ರೀತಿ ತೆಗೆದಾಗ ನೋಡಿ, ಸೊಪ್ಪು ಕಡಲೆಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಈ ರೀತಿ ಚೆನ್ನಾಗಿ ಬೆಂದರೆ ಸಾಕಾಗುತ್ತೆ, ತುಂಬ ನುಣ್ಣಗೂ ಬೇಯಿಸ್ಕೋಬಾರ್ದು. ನೋಡಿ, ಈಗ ಒಂದು ಕಾಳನ್ನು ತೆಗೆದು ನೋಡೋಣ, ಕರೆಕ್ಟಾಗಿ ಬೆಂದಿದೆ. ನೋಡಿದ್ರಾ? ಈ ಥರ ಕ್ಲೀನಾಗಿ ಚೆನ್ನಾಗಿ ಬೆಂದಿದ್ರೆ ಸಾಕಾಗುತ್ತೆ. ಈಗ ನಾವು ಇದಕ್ಕೊಂದು ಚೂರು ಮಸಾಲೆ ಮಾಡ್ಕೋಬೇಕು. ಮಸಾಲೆ ಅಂದರೆ ಫುಲ್ ಮಸಾಲೆ ಅಲ್ಲ, ಒಂದು ಪುಡಿ ಮಾಡ್ಕೋಬೇಕು. ಒಂದು 8 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿನ ಚೆನ್ನಾಗಿ ತುರಿದು ಹಾಕ್ಕೊಳ್ಳಿ. ಅರ್ಧದಿಂದ 1 ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸಿಯಲ್ಲಿ ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ, ನೀರು ಹಾಕ್ದಿರ ರುಬ್ಕೊಳ್ಳಿ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ 2 ಸ್ಪೂನು ಎಣ್ಣೆ, ಸ್ವಲ್ಪ ಸಾಸಿವೆ, ಚಚ್ಚಿರುವಂಥ 4-5 ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ನಾವು ದೊಡ್ಡದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ದೊಡ್ಡ ಈರುಳ್ಳಿ, ಅದ್ರ ಜೊತೆಗೆ ಒಂದು 2 ಒಣಮೆಣಸಿನ್ಕಾಯಿ ಮುರಿದು ಹಾಕಿ ಇದನ್ನು ಸ್ವಲ್ಪ ಬೇಯಿಸೋಕ್ಕೋಸ್ಕರ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ, ಹಾಗೆ ಇದಕ್ಕೊಂದು ಕಡ್ಡಿ ಕರಿಬೇವು ಹಾಕಿರಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ, ಚೆನ್ನಾಗಿ ಅಂದರೆ ಗೋಲ್ಡನ್ ಬ್ರೌನ್ ಏನು ಆಗಬೇಕಾಗಿಲ್ಲ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗುತ್ತೆ. ನಮ್ಮ ಪಲ್ಯಗಳಿಗೆಲ್ಲ ಈ ಥರ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದ್ರೇ ಚೆನ್ನಾಗಿರೋದು, ತುಂಬ ಫ್ರೈ ಆಗಬಾರ್ದು. ಈಗ ನೋಡಿ, ಅದು ಈರುಳ್ಳಿ ಬೆಂದಮೇಲೆ ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಿರುವಂಥ ಕೊಬ್ಬರಿ ಪೇಸ್ಟ್ನ ಹಾಕಿ ಅದನ್ನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋವರೆಗೂ ಒಂದು 2 ನಿಮಿಷ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಿ. ಈ ರೀತಿ ಸ್ವಲ್ಪ 2 ನಿಮಿಷ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂಥ ನುಗ್ಗೆ ಸೊಪ್ಪು ಮತ್ತು ಮೊಳಕೆ ಕೊಟ್ಟಿರೋ ಕಡಲೆಕಾಳನ್ನು ಹಾಕಿ ಇದನ್ನು ಕ್ಲೀನಾಗಿ ಮಸಾಲೆ ಕೊಬ್ಬರಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ 2-3 ನಿಮಿಷ ಮಿಕ್ಸ್ ಮಾಡಿ. 2-3 ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ನಿಮಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಮೇಲಿಂದ ಹಾಕ್ಕೊಳ್ಳಿ. ನಾನೇನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿಲ್ಲ, ನೀವು ಬೇಕಂದರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಕ್ಲೀನಾಗಿ ಆ ಹಸಿ ವಾಸನೆ ಏನು ಇಲ್ದಿರ ಹೊಟ್ಟೋಗ್ಬಿಡುತ್ತೆ. ಹಸಿಮೆಣ್ಸಿನ್ಕಾಯ್ದು ಹಾಗೆ ಹಾಕಿದ್ದೀವಲ್ಲ, ಆವಾಗ ಹಸಿಮೆಣ್ಸಿನ್ಕಾಯ್ದು ಒಂಚೂರು ಹಸಿ ವಾಸನೆ ಇರೋದಿಲ್ಲ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ, ಕ್ಲೀನಾಗಿ ನೀವು ಇದನ್ನು ಚಪಾತಿ, ಅನ್ನ ಯಾವುದ್ರ ಜೊತೆ ಆದರೂ ತಗೋಬೋದು. ಇಲ್ಲ ಮೊಸರನ್ನ ಜೊತೆ ಒಂಚೂರು ಈ ಥರ ಪಲ್ಯ ಇಟ್ಕೊಂಡು ತಿಂದ್ರೂ ಒಳ್ಳೆ ಊಟ ಆಗೋಗುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ತಗೊಳ್ಳೋಣ ಬನ್ನಿ. ಈ ಥರ ಪೌಷ್ಟಿಕಾಂಶ ಫುಲ್ಲು ತುಂಬಿರುವಂಥ ಈ ಥರ ಪಲ್ಯನ ಮತ್ತು ಹೆಲ್ದಿ ಡಿಶಸ್ನ ಮಕ್ಕಳಿಗೆ ಮಾಡಿ ಮನೆಯಲ್ಲಿ ಕೊಡಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಇಲ್ಲಿ ನುಗ್ಗೆ ಸೊಪ್ಪು ಯಾವುದೇ ಥರ ಕಹಿ ಇಲ್ದಿರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.